ಪೌರಾಣಿಕ ಕಥೆಯ ರಾಮಾಯಣದಲ್ಲಿ ಬರುವ ತಾಟಕಿ ಸಂಹಾರದ ಬಗ್ಗೆ ಸರಳವಾಗಿ ನೋಡೋಣ. ಒಮ್ಮೆ ದಶರಥ ಮಹಾರಾಜನು ತನ್ನ ರಾಜಸಭೆಯಲ್ಲಿ ಸಮಾಲೋಚನೆಯನ್ನ ಮಾಡುತ್ತಿದ್ದನು. ಆ ಸಮಯದಲ್ಲಿ ಶ್ರೇಷ್ಠ ಋಷಿಗಳಾದ ವಿಶ್ವಾಮಿತ್ರರು ಅಯೋಧ್ಯೆಯ ಅರಮನೆಗೆ ಆಗಮಿಸಿದರು. ದಶರಥನು ಪರಿವಾರ ಸಮೇತ ಅವರನ್ನು ಗೌರವದಿಂದ ಸ್ವಾಗತಿಸಿ ಸತ್ಕರಿಸಿದನು. ಮಹರ್ಷಿಗಳೇ, ತಮ್ಮ ದರ್ಶನದಿಂದ ನಾನು ಸಂತೋಷಗೊಂಡಿದ್ದೇನೆ. ಏನಾದರೂ ವಿಶೇಷ ಕಾರ್ಯವಿದ್ದರೆ ತಿಳಿಸಿರಿ ಎಂದು ವಿನಯದಿಂದ ದಶರಥನು ಕೇಳಿದನು. ವಿಶ್ವಾಮಿತ್ರ ಮಹರ್ಷಿಗಳು, ಮಹಾರಾಜ, ನಾನು ಒಂದು ಯಾಗವನ್ನು ಮಾಡಬೇಕಾಗಿದೆ. ಅದಕ್ಕೆ ಅಡವಿಯಲ್ಲಿರುವ ಕೆಲವು ರಾಕ್ಷಸರು ತೊಂದರೆಯನ್ನುಂಟು ಮಾಡುತ್ತಿದ್ದಾರೆ. ಅವರನ್ನು ನಾಶಪಡಿಸಲು ನಿನ್ನ ಮಕ್ಕಳಾದ ರಾಮ ಲಕ್ಷ್ಮಣರನ್ನು ನನ್ನೊಡನೆ ಕಳುಹಿಸು ಎಂದು ಕೇಳಿಕೊಂಡರು. ದಶರಥ ಮಹಾರಾಜನಿಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಮಹರ್ಷಿಗಳೇ, ರಾಕ್ಷಸರು ತೊಂದರೆ ಕೊಡುತ್ತಿದ್ದರೆ ನಾನೇ ಬಂದು ಅವರನ್ನು ಶಿಕ್ಷಿಸುತ್ತೇನೆ. ರಾಮ ಲಕ್ಷ್ಮಣರು ಚಿಕ್ಕವರಿದ್ದಾರೆ, ರಾಕ್ಷಸರು ಬಹಳ ಕೆಟ್ಟವರಿರುತ್ತಾರೆ. ನಿಮಗೆ ಚಿಂತೆ ಬೇಡ, ನಾನೇ ಬಂದು ರಕ್ಷಣೆಯನ್ನು ನೀಡಿದರೆ ಆಗದೆ ಎಂದು ಕೇಳಿದನು. ವಿಶ್ವಾಮಿತ್ರರು, ಮಹಾರಾಜ, ರಾಮ ಲಕ್ಷ್ಮಣರು ಶೂರರಾಗಿದ್ದಾರೆ, ಚಿಂತೆ ಮಾಡದೆ ನನ್ನೊಡನೆ ಕಳುಹಿಸು ಎಂದು ಹೇಳಿದಾಗ ವಶಿಷ್ಠ ಮಹರ್ಷಿಗಳು, ದಶರಥ ಮಹಾರಾಜ, ವಿಶ್ವಾಮಿತ್ರರೊಂದಿಗೆ ರಾಮ ಲಕ್ಷ್ಮಣರನ್ನು ಕಳುಹಿಸು, ನಿನಗೆ ಒಳ್ಳೆಯದಾಗುವುದು ಎಂದು ಸೂಚನೆ ನೀಡಿದರು. ರಾಮ ಲಕ್ಷ್ಮಣರು ವಿಶ್ವಾಮಿತ್ರರೊಂದಿಗೆ ಹೊರಡಲು ಸಿದ್ಧರಾದರು. ಬಿಲ್ಲು ಬಾಣಗಳನ್ನು ಹಿಡಿದು ಬಂದು ತಂದೆ ದಶರಥ ಮಹಾರಾಜ ಮತ್ತು ತಾಯಂದಿರಿಗೆ ವಂದಿಸಿ ಎಲ್ಲರ ಆಶೀರ್ವಾದವನ್ನು ಪಡೆದು ನಂತರ ವಿಶ್ವಾಮಿತ್ರರ ಬಳಿಗೆ ಬಂದರು. ರಾಮ ಲಕ್ಷ್ಮಣರನ್ನು ನೋಡಿ ವಿಶ್ವಾಮಿತ್ರರು, ಮಹಾರಾಜ ದಶರಥ, ನಾವಿನ್ನೂ ಬರುತ್ತೇವೆ ಎಂದು ಅಯೋಧ್ಯೆಯಿಂದ ಹೊರಟರು. ಅಡವಿಯ ದಾರಿಯಲ್ಲಿ ಹೋಗುತ್ತಿರುವಾಗ ವಿಶ್ವಾಮಿತ್ರರು ಅನೇಕ ಸುಂದರ ಪ್ರಾಣಿಗಳನ್ನು ನೋಡಿದರು. ಬಿಲ್ವ, ಮಾವು, ಮತ್ತಿ ಮುಂತಾದ ಹಲವು ಮರಗಳನ್ನೂ ನೋಡಿದರು. ಸರಯು ನದಿಯನ್ನು ದಾಟಿ ಭಯಂಕರ ಅಡವಿಯನ್ನು ನೋಡಿದರು. ಭಯಂಕರವಾದ ಅಡವಿಯಲ್ಲಿ ಕ್ರೂರ ಪ್ರಾಣಿಗಳನ್ನು ನೋಡಿದರು. ಕತ್ತಲೆ ಕವಿದಿರುವ ಅಡವಿಯಲ್ಲಿ ಒಮ್ಮೆಲೆ ಭಾರಿ ಶಬ್ದ ಕೇಳಿಬಂದಿತು. ಸುಕೇತು ಎಂಬ ಯಕ್ಷನ ಮಗಳಾದ ತಾಟಕಿ ಎಂಬ ರಾಕ್ಷಸಿ ತನ್ನ ಮಕ್ಕಳಾದ ಮಾರೀಚ ಮತ್ತು ಸುಬಾಹು ಎಂಬ ಮಕ್ಕಳೊಂದಿಗೆ ಆ ಅಡವಿಯಲ್ಲಿ ವಾಸವಾಗಿದ್ದಳು. ಆ ಅಡವಿಯಲ್ಲಿ ಹಾದು ಹೋಗುವ ಜನರನ್ನು ಹಿಡಿದು ತಾಟಕಿ ತಿನ್ನುತ್ತಿದ್ದಳು. ತಾಟಕಿಯು ದೊಡ್ಡದಾಗಿ ಕೂಗುತ್ತಾ ರಾಮ ಲಕ್ಷ್ಮಣರು ವಿಶ್ವಾಮಿತ್ರರು ನಡೆಯುತ್ತಾ ಹೋಗುವಲ್ಲಿಗೆ ಬಂದಳು. ವಿಶ್ವಾಮಿತ್ರ ಮಹರ್ಷಿಗಳು, ರಾಮ, ಈ ರಾಕ್ಷಸಿಯು ಕುರೂಪಿಯೂ ನರಭಕ್ಷಕಳೂ ಆಗಿದ್ದಾಳೆ, ಇವಳನ್ನು ಬಾಣದಿಂದ ಹೊಡೆದು ಕೊಲ್ಲು ಎಂದರು. ಆಗ ರಾಮನು, ಸ್ತ್ರೀ ಹತ್ಯೆಯು ಮಹಾಪಾಪವಲ್ಲವೇ ಗುರುದೇವ ಎಂದು ಕೇಳಿದನು. ವಿಶ್ವಾಮಿತ್ರ ಮಹರ್ಷಿಗಳು, ರಾಮ, ಸಾಮಾನ್ಯ ಸ್ತ್ರೀಯರನ್ನು ಕೊಂದರೆ ಅದು ಮಹಾಪಾಪ. ಆದರೆ ಬೇರೆಯವರಿಗೆ ತೊಂದರೆಯನ್ನುಂಟು ಮಾಡುವ ಸ್ತ್ರೀಯನ್ನು ಕೊಂದರೆ ನಿನಗೆ ಯಾವ ದೋಷವಿಲ್ಲ. ಅಧೋ ಭೀಕರ ರಾಕ್ಷಸಿ ಈ ಕಡೆಗೆ ಬರುತ್ತಿದ್ದಾಳೆ, ಬಾಣವನ್ನು ಹೂಡು ಎಂದು ವಿಶ್ವಾಮಿತ್ರರು ಹೇಳಿದರು. ರಾಮನು ಧನಸ್ಸನ್ನು ಹಿಡಿದು ಬಾಣದಿಂದ ಹೊಡೆದು ತಾಟಕಿಯ ಬಲಗೈಯನ್ನು ಕತ್ತರಿಸಿದನು.
ತಾಟಕಿ ಎಡಗೈಯಿಂದ ಖಡ್ಗ ಹಿಡಿದು ಮುನ್ನುಗ್ಗಿದಳು. ತಾಟಕಿ ಸಮೀಪ ಬಂದಂತೆ ರಾಮನು ಅವಳನ್ನು ಎದುರಿಸಲು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದನು. ಕೊನೆಯಲ್ಲಿ ರಾಮನು ನಾರಾಯಣಾಸ್ತ್ರದಿಂದ ತಾಟಕಿಯನ್ನು ಸಂಹರಿಸಿದನು. ತಾಟಕಿಯು ಹತ್ಯೆಯಾದಾಗ ಮಾರೀಚ ಸುಬಾಹು ಆಕ್ರಮಿಸಿದರು. ಅವರನ್ನು ಸಹ ಲಕ್ಷಿಸದೆ ವಿಶ್ವಾಮಿತ್ರರು ಸಿದ್ಧಾಶ್ರಮದ ಕಡೆಗೆ ಹೊರಟರು. ವಿಶ್ವಾಮಿತ್ರರು ಆಶ್ರಮಕ್ಕೆ ಬರುವಾಗ ಆಯಾ ಪ್ರದೇಶಗಳ ವಿಶೇಷತೆಗಳನ್ನು ತಿಳಿಸಿದರು. ವಿಶ್ವಾಮಿತ್ರರು ಅನೇಕ ಮಂತ್ರಗಳನ್ನು ತಿಳಿಸಿದರು. ಫಲ, ಅತಿಫಲ ಎಂಬ ಮಂತ್ರಗಳನ್ನು ತಿಳಿಸಿದರು. ಅದರಿಂದಾಗಿ ರಾಮ ಲಕ್ಷ್ಮಣರು ಹಸಿವು ಬಾಯಾರಿಕೆಗಳನ್ನು ದೂರ ಮಾಡಿಕೊಂಡರು. ವಿಶ್ವಾಮಿತ್ರ ಮಹರ್ಷಿಗಳು ಯಾಗವನ್ನು ಆರಂಭಿಸಿದಾಗ ಮಾರೀಚ ಸುಬಾಹು ತೊಂದರೆಯನ್ನುಂಟು ಮಾಡಿದರು. ರಾಮನ ಬಾಣದಿಂದ ಮಾರೀಚ ಸಾಗರದಲ್ಲಿ ಹೋಗಿ ಬಿದ್ದನು. ಸುಬಾಹು ಮರಣ ಹೊಂದಿದನು. ರಾಮ ಲಕ್ಷ್ಮಣರ ಪರಾಕ್ರಮದ ಬಗ್ಗೆ ಎಲ್ಲೆಡೆಯೂ ಕೀರ್ತಿ ಹಬ್ಬಿತು. ವಿಶೇಷವಾದಂತಹ ಹೊಗಳಿಕೆಯ ಮಾತುಗಳು ಕೇಳಿಬಂದವು. ಧನ್ಯವಾದಗಳು.